Hi, good afternoon friends. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಬಾಡಿ ಹೀಟ್ ಆಗಿತ್ತು ಅಂದ್ಬಿಟ್ಟು ನಾನು ಸ್ವಲ್ಪ ಕೋಲ್ಡ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದು ಕಾಮ್ ಕಸ್ತೂರಿ ಬೀಜ ಅಂತ ಒಂದು ಸ್ಪೂನ್ ನಾನು ತೊಗೊಂಡಿದ್ದೀನಿ. ಇದು ಎಲ್ಲ ಕಡೆ ನಿಮಗೆ ದೊಡ್ಡ ದೊಡ್ಡ ಪ್ರಾವಿಷನ್ ಸ್ಟೋರ್ ಇದೆಯಲ್ಲ, ಸೊ ಅಲ್ಲಿ ಸಿಗುತ್ತೆ, ಹೋಲ್ಸೇಲಲ್ಲಿ ತೊಗೊಳ್ಳೋ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ನಾವು ಈ ಡ್ರಿಂಕ್ನ ನಾವು ಕುಡಿಯೋದ್ರಿಂದ ನಮಗೇನು ಬೆನಿಫಿಟ್ ಇದೆ ಅಂದರೆ ನಮ್ಮ ಬಾಡಿನ ತುಂಬ ತಂಪು ಮಾಡುತ್ತೆ. ಹಾಗಾಗಿ ಇದನ್ನು ತೊಗೋಬೇಕು. ಬಟ್ ಬೆಸ್ಟ್ ರಿಸಲ್ಟ್ ಬೇಕು ಅನ್ನೋದಾದರೆ ನೀವು ಇದನ್ನು ಬೇಸಿಗೆಗಾಲದಲ್ಲಿ ನೀವು ತೊಗೊಳ್ಳಿ, ತುಂಬ ಅದ್ಭುತವಾದ ಡ್ರಿಂಕು ಮತ್ತು ಬಾಡಿನ ತಂಪು ಮಾಡುತ್ತೆ. ಆದರೆ ಈ ಟೈಮಲ್ಲಿ ಯಾವತ್ತೂ ಯಾವುದೇ ಕಾರಣಕ್ಕೂ ಕೂಡ ನೀವು ತೊಗೊಳಕ್ಕೆ ಹೋಗ್ಬೇಡಿ. ಇದನ್ನು ತೊಗೊಂಡ್ರೆ ಇಮಿಡಿಯೇಟ್ ಕೋಲ್ಡ್ ಆಗಿಬಿಡುತ್ತೆ. ನಾನು ಮಾಡಿದ ಒಂದು ದೊಡ್ಡ ಎಡವಟ್ಟು ಅಂದರೆ, ಸೊ ಈ ವೆದರಲ್ಲಿ ಮಧ್ಯಾಹ್ನ ಹೊತ್ತಾದರೂ ಪರವಾಗಿಲ್ಲ ಅಂತ ಮಾಡಿ ಕುಡ್ದಿದ್ದು ಎಡವಟ್ಟು, ನಾನು ಕೋಲ್ಡ್ ಆಗೋಯಿತು. ಸೊ ಅದನ್ನು ಕುಡಿದು ಬಂದು ಒಂದು ಟೂ ಅವರ್ಸು ನಾನು ಸ್ವಲ್ಪ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೇಷನ್ನೆಲ್ಲ ತುಂಬ್ಕೊಳ್ಳೋಣ ಅಂದ್ಬಿಟ್ಟು ಕಾಳು ಕಡ್ಡಿನೆಲ್ಲ ನನ್ನ ಪ್ಲಾಸ್ಟಿಕ್ ಬಾಕ್ಸ್ಗಳಿಗೆಲ್ಲ ಒರೆಸ್ಕೊಂಡು ನಾನು ಕಾಳು ಕಡ್ಡಿ ತುಂಬ್ತಾ ಇದ್ದೆ. ಸೊ ನನಗೆ ಅವಾಗ ಆ ಎಫೆಕ್ಟ್ ಏನು ಗೊತ್ತಾಗಲಿಲ್ಲ, ಯಾಕಂದರೆ ನಾನು ಆಗ ತಕ್ಷಣಕ್ಕೆ ನಾನು ಕುಡ್ದು ಒಂದು ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಆಗಿತ್ತು. ಹಂಗಾಗಿ ಅದ್ರದ್ದು ರಿಸಲ್ಟ್ ಏನು ಅನ್ನೋದು ನನಗೆ ಅಷ್ಟು ಗೊತ್ತಾಗಲಿಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾನು ಎಲ್ಲ ತುಂಬ್ತಾ ಇದ್ದಾಗ ಸೊ ನನಗೆ ಆವಾಗ ಸಡನ್ಲಿ ನನಗೆ ಸ್ವಲ್ಪ ಕೋಲ್ಡ್ ಆಗಿರೋ ಥರ ಎಫೆಕ್ಟ್ ಅನ್ನಿಸ್ತು ನನಗೆ. ಆವಾಗ ಗೊತ್ತಾಯಿತು ನಾನು ಈ ಟೈಮಲ್ಲಿ ಕುಡಿಬಾರ್ದಾಗಿತ್ತು ಅಂದ್ಬಿಟ್ಟು. ಸೊ ಆದರೂ ಕುಡಿದೆ. ಫೈನಲಿ ನನ್ನ ಕಾಳು ಬಾಕ್ಸ್ಗಳನ್ನೆಲ್ಲ ನೀಟಾಗಿ ನಾನು ಕಿಚನ್ಗೆ ನಾನು ಮೇಕ್ ಓವರ್ ಮಾಡೋಣ ಅನ್ನೋದಕ್ಕಿಂತ ಮುಂಚಿತವಾಗಿ ಇದನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಸೊ ಫೈನಲಿ ಈ ರೀತಿ ನನ್ನ ಕಿಚನಲ್ಲಿ ನಾನು ರೇಷನ್ಗಳನ್ನ ತುಂಬಿ ಇಟ್ಟಿರ್ತೀನಿ. ಇದ್ರದ್ದು ಫುಲ್ಲು ನಾನು ಇನ್ನೊಂದು ವೀಡಿಯೋನ ವ್ಲಾಗ್ನ ನಾನು ಮೇಕ್ ಓವರ್ದು ವ್ಲಾಗ್ ಮಾಡ್ತೀನಿ. ಸದ್ಯದರಲ್ಲೇ ನಾನು ಅದನ್ನು ಕೂಡ ಮಾಡ್ತೀನಿ. ಇದು ಇಷ್ಟು ರೇಷನ್ ತುಂಬಿದೆ. ತುಂಬಿದ ತಕ್ಷಣ ತುಂಬ ಕೋಲ್ಡ್ ಆಗಿತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ರಸಮ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇದು ರಸಮ್ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಗಡ್ಡೆ ನಾನು ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಫ್ರೆಶ್ ಆಗಿರುವಂಥ ಕೊತ್ತಂಬರಿ, ಹಾಗೆ ಇಲ್ಲಿ ನಾನು ಒಣಮೆಣ್ಸಿನ್ಕಾಯಿ ಒಂದು ಬ್ಯಾಡಗಿ, ಒಂದು ಗುಂಟೂರು, ಹಾಗೆ ಎರಡು ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕನಾಗಿ ನನಗೆ ಸಾಕಾಗಿತ್ತು. ಹಾಗಾಗಿ ಇಲ್ಲಿ ಒಂದು ಟೊಮೊಟೊದಲ್ಲಿ ಅರ್ಧ ಟೊಮೊಟೊ ಇಲ್ಲಿಗೆ ಹಾಕ್ಕೊಂಡು ಇನ್ನು ಅರ್ಧ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಅರ್ಧ ಸ್ಪೂನ್ ಆಗೋಷ್ಟು ಮೆಣಸು, ಹಾಗೆ ಅರ್ಧ ಅಂದರೆ ನಿಂಬೆಹಣ್ಣು ಗಾತ್ರದಲ್ಲಿ ಅರ್ಧ ನಿಂಬೆಹಣ್ಣು ಗಾತ್ರದ ಆಗೋಷ್ಟು ಹುಣಸೆಹಣ್ಣು. ಇಷ್ಟು ತೊಗೊಂಡು ನೀವು ಫಟಾಫಟ್ ಅಂತ ಎರಡು ನಿಮಿಷದಲ್ಲಿ ನೀವು ರಸಮ್ ಮಾಡ್ಬೋದು. ಸೊ ಇದು ಹೋಟೆಲ್ ಸ್ಟೈಲ್ಗಳಲ್ಲಿ ಮಾಡುವಂಥ ರಸಮ್ಮು ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಇದು ನಾನು ಮಾಡ್ತಾ ಇರುವಂಥ ಈ ರೆಸಿಪಿಗಳಲ್ಲಿ ತುಂಬ ಮೈಲ್ಡಾಗಿರುತ್ತೆ. ಹಾಗಾಗಿ ನಾನು ಇಷ್ಟು ಖಾರ ಬೇಕು ಅಂತ ಸಾಕು ಅಂತ ನಾನು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಇನ್ನಷ್ಟು ಖಾರ ಬೇಕು ಅನ್ನೋದಾದರೆ ನೀವು ಒಂದು ಇನ್ನೂ ಎರಡು ಹಸಿರು ಮೆಣ್ಸಿನ್ಕಾಯಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇಲ್ಲ ಅಂದರೆ ನೀವು ಬ್ಯಾಡಗಿ ಮೆಣ್ಸಿನ್ಕಾಯಿ ಇಲ್ಲ ಗುಂಟೂರು ಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡ್ರೆ ಸಾಕು. ಬಟ್ ಮೆಜರ್ಮೆಂಟ್ ಇಷ್ಟಿದ್ದರೆ ನಿಮಗೆ ತುಂಬ ಚೆನ್ನಾಗಿ ಫ್ಲೇವರ್ ಆಗಿರುವಂಥ ಒಂದು ದಿಢೀರಂತ ಮಾಡುವಂಥ ರಸಮ್ಮು, ಹಾಗೆ ಈಗ ರೋಗ ನಿರೋಧಕ ಶಕ್ತಿ ಕೊಡುವಂಥ ಈಗೇನು ನನಗಾಗಿತ್ತು ಕೋಲ್ಡು, ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿರುವಂಥ ಇದು ಒಂದು ರಸಮು. ತುಂಬ ಅದ್ಭುತವಾಗಿರುತ್ತೆ, ಆಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ, ಕುಡಿಯೋದಕ್ಕೂ ಸೈ, ಹಾಗೆ ಊಟ ಮಾಡೋದಕ್ಕೂ ಸೈ ಅನ್ನೋ ಅಂಥ ಒಂದು ಅದ್ಭುತವಾದಂಥ ರಸಮ್ ಅಂತಲೇ ಹೇಳ್ಬೋದು. ಇದನ್ನು ನಾನು ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಪೇಸ್ಟೆಲ್ಲ ಮಾಡ್ಕೊಂಡಿದ ತಕ್ಷಣವೇ ಇದನ್ನು ಜಸ್ಟ್ ಇಮ್ಮಿಡಿಯೇಟ್ ನಾವು ಇದನ್ನು ರಸಮ್ನ ಒಗ್ಗರಣೆ ಹಾಕ್ಕೊಳ್ಬೋದು. ಇಲ್ಲಿ ರುಬ್ಬಿದ್ದೀನಿ ನಾನು. ಇದು ಫುಲ್ಲು ನುಣ್ಣಗೆ ನೀವೇನು ಪೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ತರ್ತರಿಯಾಗಿ ನೀವು ಇದನ್ನು ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ನಾನು ಇದನ್ನು ಒಂದು ಮುಕ್ಕಾಲು ಭಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ನಾನು ಫುಲ್ಲು ಪೇಸ್ಟ್ ಮಾಡಿಲ್ಲ. ನೆಕ್ಸ್ಟು ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ, ಕೋಲ್ಡ್ ಆಗಿರೋದ್ರಿಂದ ಜಾಸ್ತಿ ಎಣ್ಣೆ ಬಳಸಬಾರ್ದು ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಜೀರಿಗೆ ಎಷ್ಟು ಬೀಳುತ್ತೋ ಅಷ್ಟು ನಮಗೆ ಹೆಲ್ತಿ ಫುಡ್ ಅಂತ ಹೇಳ್ಬೋದು, ಅದಕ್ಕೋಸ್ಕರ. ಹಾಗೆ ಕರಿಬೇವು, ಹಾಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕೂಡ ನಾನು ಇಲ್ಲಿ ಖಾರಕ್ಕೆ ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಬೇಕಾಗಬಹುದು ಅನ್ನೋದಕ್ಕೋಸ್ಕರ ಖಾರಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನು ಅರ್ಧ ಏನಿತ್ತು ಟೊಮೊಟೊ ಕಟ್ ಮಾಡಿರೋದು ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಸ್ಮೂತ್ ಆಗೋ ರೀತಿ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಇಲ್ಲಿ ರುಬ್ಬಿರ್ತೀವಲ್ಲ, ಸೊ ಆ ರುಬ್ಬಿರುವಂಥ ಒಂದು ಮಸಾಲೆನೂ ಕೂಡ ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಹಾಕ್ಕೊಂಡ್ರೆ ಜಸ್ಟ್ ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್, ಫಟಾಫಟ್ ಅಂತ ಎರಡು ನಿಮಿಷಕ್ಕೆ ಆಗುವಂಥ ರಸಮ್ ಅಂತಲೇ ಹೇಳ್ಬೋದು. ಅದರಲ್ಲೂ ಏನಂದರೆ ಈ ವೆದರ್ಗೆ, ಈ ಚಳಿಗಾಲಕ್ಕೆ ಅಂತೂ ಇದು ಅದ್ಭುತವಾಗಿರುವಂಥ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಡೋದ್ರಿಂದ ಆ್ಯಂಟಿಬಯೋಟಿಕ್ ಆಗಿ ನಮಗೆ ವರ್ಕ್ ಆಗಿ ತುಂಬ ಚೆನ್ನಾಗಿ ನಮಗೆ ಹೆಲ್ದಿ, ತುಂಬ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಹಾಗೆ ಹೆಲ್ದಿ ರಸಮ್ ಅಂತ ಹೇಳ್ಬೋದು. ಹಾಗಾಗಿ ನಾನು ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾಗಿರುವಷ್ಟು ರಸಮ್ ಗಟ್ಟಿ ಬೇಕಾ ತೆಳು ಬೇಕಾ ನೋಡಿ, ಬಟ್ ಆದಷ್ಟು ರಸಮು ತೆಳುವಾಗಿದ್ದಷ್ಟು ಟೇಸ್ಟ್ ಜಾಸ್ತಿ ಇರುತ್ತೆ. ಇಲ್ಲಿ ನಾನು ಸ್ವಲ್ಪ ಒಂದು ಕುದಿ ಬಂದ ತಕ್ಷಣ ರಸಮ್ ರೆಡಿಯಾಗಿತ್ತು. ಸೊ ಫೈನಲಿ ಅದ್ಭುತವಾದ ರಸಮ್ ರೆಡಿ ಆಯಿತು. ಸೊ ಇದನ್ನು ನಾನು ಒಂದು ತಟ್ಟೆಗೆ ಹಾಕ್ಕೊಂಡು ಸೂಪರಾಗಿತ್ತು ಫ್ರೆಂಡ್ಸ್, ಒಳ್ಳೆ ಬ್ಯಾಟಿಂಗ್ ಮಾಡಿದೆ ನಾನು. ಬಿಸಿ ಬಿಸಿಯಾಗಿರೋ ಅನ್ನ ರಸಮು ಆಫ್ಟರ್ನೂನ್ ಊಟಕ್ಕೆ ಮಾತ್ರ ಅದ್ಭುತವಾಗಿತ್ತು. ನಾನು ಕೋಲ್ಡ್ ಆಗಿರೋದಕ್ಕೂ ಇದಕ್ಕೂ ಸೂಪರಾಗಿತ್ತು. ಸೊ ಇದನ್ನು ಮುಗಿಸ್ಕೊಂಡು ನಾನು ಇವತ್ತು ನನ್ನ ಮಗನಿಗೆ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಸ್ಪೋರ್ಟ್ಸ್ ಡೇ ಇತ್ತು. ಸೊ ಅಲ್ಲಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ನನ್ನ ಮಗ ತುಂಬ ಚೆನ್ನಾಗಿ ಅದಕ್ಕೆ ಒಳ್ಳೆ ಪ್ರಯತ್ನ ಅಂತೂ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವನಿಗೆ ನಾನು ಏನು ಹೇಳ್ಕೊಟ್ಟಿದ್ನೋ, ನಾನು ಹೀಗೆ ರನ್ನಿಂಗ್ ರೇಸ್ನ ಈ ರೀತಿಯೇ ಮಾಡಬೇಕು ಅಂತ ಅವನಿಗೆ ಹಿಂದಿನ ದಿವಸ ನಾನು ತುಂಬ ಪ್ರಯತ್ನ ಮಾಡಿ ಹೇಳ್ಕೊಟ್ಟಿದ್ದೆ. ಸೊ ಅದೇ ರೀತಿ ಅವ್ನು ಮಾಡಿದ್ದಾನೆ. ಒಳ್ಳೆ ನಿಜವಾಗ್ಲೂ ತುಂಬ ಅದ್ಭುತವಾಗಿರುವಂಥ ಆಟಗಾರ ಮುಂದೆ ಆಗ್ಬೋದು ಅನ್ನೋ ನನಗೆ ಅನಿಸಿ ಅನಿಸ್ತಾ ಇದೆ. ಅಷ್ಟು ಖುಷಿ ಆಗ್ತಾ ಇದೆ ನನ್ನ ಮಗನ ನೋಡ್ತಾ ಇದ್ದರೆ. ಫ್ರಂಟಲ್ಲಿ ಇದ್ದಾನಲ್ಲ, ಸೊ ಬ್ಲೂ ಕಲರು, ಸೊ ಅವನೇ ನನ್ನ ಮಗ. ತುಂಬ ಖುಷಿ ಆಯಿತು. ಸೊ ಇದು ನೋಡ್ಕೊಂಡು ಬಂದು ಸೊ ನನ್ನ ವ್ಲಾಗ್ನ ಇವತ್ತಿಗೆ ನಾನು ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಹುಷಾರಿಲ್ಲ. ಹಾಗಾಗಿ ಈ ವ್ಲಾಗ್ ನಿಮ್ಗೆ ಇಂಟ್ರೆಸ್ಟ್ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. Bye friends.